ಒಂದು ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರ ಈ ಕಾರ್ಯಕ್ರಮಕ್ಕೆ ಆಮಂತ್ರಣ ಪತ್ರಿಕೆ ಮುಟ್ಟಿಸೋದು, ಫೋನ್ ಮಾಡಿ ಹೇಳೋದು, ಮೆಸೇಜ್ ಮಾಡಿ ಹೇಳೋದು ಎಲ್ಲವೂ ಇದ್ದೇ ಇದೆ. ಆದರೆ ಇದು ಪುನಃ ಹೇಳ್ತೇನೆ, ಒಂದು ಊರಿನ ಕಾರ್ಯಕ್ರಮ, ಒಂದು ಕ್ಷೇತ್ರದ ಕಾರ್ಯಕ್ರಮ. ಆದ್ದರಿಂದ ಎಲ್ಲಿಯೋ ಒಂದ್ ಕಡೆ ಆಮಂತ್ರಣ ಸಿಗ್ಲಿಲ್ಲ, ಫೋನ್ ಬರ್ಲಿಲ್ಲ, ವೈಯಕ್ತಿಕವಾಗಿ ಹೇಳಲಿಲ್ಲ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಬೈಂದೂರಿನ ಪ್ರೀತಿಯಿಂದ ಯಾವ ಊರಲ್ಲಿ ಇದ್ದದಿದ್ರು, ದೇಶ ವಿದೇಶದಲ್ಲಿ ಯಾವ ಊರಲ್ಲಿದ್ರು, ಜನವರಿ ಟೈಮ್ ಅನ್ನುವಂಥದ್ದು ಊರಿನ ದೇವಿ ಮನೆ ಗೆಂಡಕ್ಕೆ ಹಬ್ಬಕ್ಕೆ ಬರುವಂತ ದಿವಸ ಅಂತ ಲೆಕ್ಕ. ಸೊ ಇದೂ ಸಹಿತ ಅದೇ ರೀತಿ ಬೈಂದೂರಿನ ಕಾರ್ಯಕ್ರಮ ಅನ್ನೋದು ನಮ್ಮೂರಿನ ನಮ್ಮ ಮನೆಯ ಕಾರ್ಯಕ್ರಮ ಅಂತೇಳಿ ಹೇಳಿ, ಮತ್ತೆ ಇದನ್ನೇ ಆಮಂತ್ರಣ ಅಂತೇಳಿ ಹೇಳಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರ್ಬೇಕು ಅಂತ ಹೇಳಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಯಾರೋ ಒಂದು ಹೊಸ ತಂಡ, ಹೊಸಬರ ಪ್ರಯತ್ನ ಅಂತ ಆಗ್ತಿರುವಾಗ ಹಿರಿಯರೆಲ್ಲರ ಬೆಂಬಲ, ಎಲ್ಲರ ಹಾರೈಕೆ ಆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಡ್ತದೆ. ಹಾಗೆ ತಾವೆಲ್ಲರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಪ್ರೀತಿಯಿಂದ ಭಾಗವಹಿಸಬೇಕು ಅಂತ ಹೇಳಿ ತಮ್ಮೆಲ್ಲರ ಮೂಲಕ, ಮಾಧ್ಯಮಗಳ ಮೂಲಕ ಬೇಡ್ಕೊಳ್ತಾ ಇದ್ದೇನೆ. ಸಂಸದರಾದಂಥ ರಾಘಣ್ಣನವರ ಅಧ್ಯಕ್ಷತೆಯಲ್ಲಿ ಉಸ್ತಿವ ಉಸ್ತುವಾರಿ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಾರ್ಗದರ್ಶನದಲ್ಲಿ ಈ ವರ್ಷದ ಬೈಂದೂರು ಉತ್ಸವದ ಕಾರ್ಯಕ್ರಮ ಮತ್ತು ಕಲ್ಪನೆ ಆರಂಭಗೊಂಡಿತ್ತು. ಸಾಕಷ್ಟು ಮುಂಚಿತವಾಗಿ ಕಳೆದ ವರ್ಷದ ಅನುಭವದ ಆಧಾರದ ಮೇಲೆ ಜನರಿಗೆ ಉಪಯೋಗ ಆಗುವ ಅಂಶ ಹೆಚ್ಚು, ಎಂಟರ್ಟೈನ್ಮೆಂಟ್ ಇರುವುದಿಲ್ಲ ಕೇಳಿದ್ರೆ ಇರ್ತದೆ, ಆದ್ರೆ ಉದ್ದೇಶ ಜನೋಪಯೋಗಿ, ಅದು ಇಲಾಖೆಗಳದ್ದಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳದ್ದಿರ್ಬೋದು. ಸೊ ಆ ಕಲ್ಪನೆಗಳನ್ನು ಇಟ್ಟುಕೊಂಡು ಆರಂಭದಲ್ಲಿ ಗ್ರಾಮೋತ್ಸವವನ್ನು ಈ ವರ್ಷ ಆರಂಭ ಮಾಡಿದೆವು. ಈಗ ಉತ್ಸವ ಅನ್ನುವಂಥದ್ದು, ಕಾರ್ಯಕ್ರಮ ಅನ್ನುವಂಥದ್ದು ಕೆಲವೊಮ್ಮೆ ಬೇರೆ ಬೇರೆ ಕೆಪಾಸಿಟಿಗಳ ಆಧಾರದ ಮೇಲೆ ಆಗಿ ಬಿಡ್ತದೆ. ಆದ್ರೆ ಜನೋಪಯೋಗಿ ಆಗುದು ಗ್ರಾಮ ಮಟ್ಟಕ್ಕೆ ಹೋದಾಗ ಅಂತೇಳಿ ಹೇಳಿ ಜಡ್ಕಲ್ನಲ್ಲಿ ಸಂಸದರು ಉದ್ಘಾಟನೆ ಮಾಡಿಕೊಟ್ರು ಮೊದಲನೇ ಗ್ರಾಮೋತ್ಸವ ಅನ್ನುವಂಥದ್ದು. ಆರಂಭದಲ್ಲಿ ಗ್ರಾಮೋತ್ಸವದ ವಿವರಣೆ ವಿಷಯಗಳನ್ನ ಹೇಳಲಿಕ್ಕೆ ನಮಗೂ ಕಷ್ಟ ಆಗ್ತಿತ್ತು, ಅರ್ಥ ಮಾಡ್ಕೊಳ್ಳಿಕ್ಕೆ ಅವರಿಗೂ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಹೊಸ ಕಲ್ಪನೆ, ಏನ್ ಮಾಡ್ತೀರಿ, ಹೇಗ್ ಮಾಡ್ತೀರಿ, ಅದೆಲ್ಲ ಸಾಧ್ಯ ಉಂಟು ಅನ್ನೋ ಪ್ರಶ್ನೆ ಸಹಜವಾಗಿ ಇತ್ತು. ಆದ್ರೆ ಸರ್ಕಾರದ ಕಡೆಯಿಂದ ಒಳ್ಳೆಯ ಮಾರ್ಗದರ್ಶನ, ಉಸ್ತುವಾರಿ ಸಚಿವರು ಹೇಳಿದ್ರು, ಕಳೆದ ವರ್ಷ ಬೈಂದೂರು ಉತ್ಸವ ಮಾಡಿದ್ರಿ, ನಮ್ಗೆ ಸರಿಯಾಗಿ ಕಲ್ಪನೆ ಅರ್ಥ ಆಗಿರ್ಲಿಲ್ಲ, ಅಂತೂ ಚೆನ್ನಾಗಾಗಿದೆ ಅಂತಿದೆ, ಈ ವರ್ಷ ಅದ್ ಏನ್ ಮಾಡ್ತೀರಿ ಅದು ಪೂರ್ತಿ ಚೆನ್ನಾಗಿ ಮಾಡಿ, ನಮ್ಮ ಪೂರ್ತಿ ಬೆಂಬಲ ಇದೆ ಅಂತ ಹೇಳಿ ಡಿ ಸಿ ಅವ್ರಿಗೂ ಮಾರ್ಗದರ್ಶನ ಮಾಡಿದ್ರು. ಅದೇನ್ ಜನರಿಗೆ ಉಪಕಾರ ಆಗುವಂತದ್ ಮಾಡ್ತದೆ, ಪೂರ್ತಿ ಅವ್ರ ಬೆನ್ನಿ ನಿಂತು ಬಿಡಿ ಅಂತೇಳಿ ಹೇಳಿ. ಸೊ ಆ ಪ್ರಕಾರವಾಗಿ ಗ್ರಾಮೋತ್ಸವಕ್ಕೆ ಜಿಲ್ಲಾಡಳಿತದಿಂದ ಒಳ್ಳೆ ಸಹಕಾರ ಬಂತು. ಕಲ್ಪನೆ ಇಷ್ಟೇ ಇತ್ತು, ಎಲ್ಲಾ ಇಲಾಖೆಗಳು, ಜಿಲ್ಲಾ ಮಟ್ಟದ ಇಲಾಖೆಗಳು ನಮ್ಮ ಕೊನೆಯ ಕಟ್ಟಕಡೆ ಪಂಚಾಯತ್ನ ಬುಡಕ್ಕೆ ಬಂದ್ಬಿಡ್ಬೇಕು, ಅಲ್ಲಿ ಬಂದು ಜನರಿಗೆ ಸಿಗ್ಬೇಕು. ಇದು ಕಲ್ಪನೆ ಇದ್ದದ್ದು. ಇಲಾಖೆಗಳು ಡೇಟ್ ಹೊಂದಿಸ್ಬೇಕು, ಗ್ರಾಮ ಪಂಚಾಯತ್ನವ್ರು ಡೇಟ್ ಹೊಂದಿಸ್ಬೇಕು, ಸ್ಥಳೀಯರನ್ನ ರೆಡಿ ಮಾಡಬೇಕು, ಸಂಜೀವಿನಿ ಸಂಘ ಸಂಸ್ಥೆಗಳನ್ನ ರೆಡಿ ಮಾಡಬೇಕು, ಕಾರ್ಯಕ್ರಮಗಳನ್ನ ಆಯೋಜಿಸಬೇಕು. ಇದನ್ನ ಹೇಗ್ ಮಾಡೋದು, ಇದನ್ನೇನ್ ಮಾಡೋದು ಅನ್ನುವಾಗ ಆರಂಭದಲ್ಲಿ ಯಶಸ್ಸು ಮಾಡಿಕೊಟ್ಟ ಪಂಚಾಯತ್ಗಳನ್ನ ಹೃದಯ ತುಂಬಿ ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಗ್ರಾಮೋತ್ಸವ ನಾವು ಹೇಳಿದ ಒಂದು ಕಲ್ಪನೆ ಆದ್ರೆ ಅದು ಬೆಳೆದದ್ದು ಇನ್ನೊಂದು ಕಲ್ಪನೆ ಪ್ರಕಾರ. ಅದು ಅಲ್ಲಲ್ಲಿ ಏನ್ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಅವರು, ಅವ್ರಿಗೆ ಅನ್ನಿಸಿದೆ, ಹೌದು ನಮ್ಮ ಪಂಚಾಯತ್ ಅವಧಿಗಳು ಮುಗಿತಾ ಇದೆ, ಜನರಿಗೆ ಉಪಯೋಗ ಆಗುವಂತ ಒಂದು ಕಾರ್ಯಕ್ರಮ, ಓಕೆ ಎಲ್ಲರೂ ಸೇರಿ ಚೆನ್ನಾಗಿ ಮಾಡುವ ಅನ್ನುವಂತ ಒಂದು ಕಲ್ಪನೆಯಲ್ಲಿ ಹೊರಟ್ರು. ನಿಮಗೆ ಪ್ರತಿ ಪಂಚಾಯತಿಂದ ವಿಶೇಷ ಕೇಳಿದ್ರು ಅವರೊಂದು ವಿಶೇಷ ರೀತಿಯಲ್ಲಿ ಮಾಡಿದ್ದಾರೆ. ಜಡ್ಕಲ್ಲು ಆರಂಭದಲ್ಲಿ ಒಂದು ಕಲ್ಪನೆಯನ್ನು ವಿಸ್ತಾರವಾಗಿ ಬೆಳೆಸಿಕೊಟ್ಟಂತ ಒಂದು ಗ್ರಾಮೋತ್ಸವ ಆದರೆ, ಹೇರೂರು ಅನ್ನುವಂತ ಒಂದು ಪಂಚಾಯತಲ್ಲಿ ಪ್ರತಿ ಮನೆಯಿಂದ ಒಬ್ಬೊಬ್ಬರು ಭಾಗವಹಿಸಬೇಕು ಅನ್ನುವಂತ ಶ್ರಮಪಟ್ಟ ಒಂದು ಪಂಚಾಯತ್ ಅದು. ಆಲೂರಿನಲ್ಲಿ ಅತಿ ಹೆಚ್ಚು ಸ್ಟಾಲ್ಗಳನ್ನ ಜೋಡಿಸಿಕೊಂಡಂತ ಒಂದು ಗ್ರಾಮೋತ್ಸವ ಅದು. ನಾಡದಲ್ಲಿ ಶಾಲೆಯ ಮಕ್ಕಳು, ಸ್ಥಳೀಯ ಕಲಾವಿದರು ಎಲ್ರಿಗೂ ಅವಕಾಶ ಕೊಟ್ಟು ನಾಡ ಗ್ರಾಮೋತ್ಸವನ್ನ ನಾಡೋತ್ಸವ ಅಂತ ಹೇಳಿ ಆಚರಿಸಿದಂತ ಕಾರ್ಯಕ್ರಮ ಅದು. ಇದೆಲ್ಲದಕ್ಕೂ ಒಂದು ವಿಶಿಷ್ಟವಾಗಿ ಆದದ್ದು ತ್ರಾಸಿ ಗ್ರಾಮೋತ್ಸವ. ಅವರು ಎಷ್ಟೋ ವರ್ಷದಿಂದ ತ್ರಾಸಿ ಬೀಚ್ ಫೆಸ್ಟಿವಲ್ ಮಾಡಬೇಕು ಅಂತೇಳಿ ಹೇಳಿ ಎಲ್ಲೋ ಮಲ್ಪೆಗೆ ಹೋದಾಗ, ಪಣಂಬೂರಿಗೆ ಹೋದಾಗ ನೋಡಿದದ್ನ ಎಷ್ಟೋ ವರ್ಷದಿಂದ ಅವ್ರ ಹೃದಯದಲ್ಲಿ ಕಟ್ಕೊಂಡಿದ್ರು. ಗ್ರಾಮೋತ್ಸವದಲ್ಲಿ ಅದಕ್ಕೆ ಅವಕಾಶ ಕೇಳಿದ್ರು. ಮೂರು ದಿವಸ ಅವಕಾಶ ಜಿಲ್ಲಾಡಳಿತ ಕೊಡ್ತು. ಇತಿಹಾಸದಲ್ಲಿ ದಾಖಲೆ ಅವ್ರು ಮಾಡಿಕೊಂಡ್ರು. ಹದಿನೈದು ಸಾವಿರ ಕ್ರೌಡ್ ಒಂದು ದಿನ ಸಂಜೆಗಿತ್ತು. ಸೊ ಅಲ್ಲಿಗೆ ನಾವೆಲ್ಲಿಯೋ ಮಲ್ಪೆ, ಪಣಂಬೂರು, ಕೇರಳ, ಕೊಚ್ಚಿನ್ ಅಂತೇಳಿ ಹೇಳೋದಲ್ಲ, ನಮ್ಮ ಬೀಚ್ಗಳಲ್ಲಿಯೂ ಈ ರೀತಿಯ ಕಾರ್ಯಕ್ರಮಗಳು ಮಾಡ್ಲಿಕ್ಕಾಗ್ತದೆ, ಪ್ರವಾಸಿಗರನ್ನ ಆಕರ್ಷಿಸ್ಲಿಕ್ಕಾಗ್ತದೆ ಅಂತೇಳಿ ಹೇಳಿ ತೋರಿಸಿಕೊಟ್ಟವರು. ನಾನು ಇನ್ನೂ ತುಂಬಾ ಪಂಚಾಯತಿಗಳನ್ನ ಇದೆ, ಎಲ್ಲರ ವಿಶೇಷಗಳನ್ನು ಹೇಳಲಿಕ್ಕೆ ಹೋಗುತ್ತೆ, ಕೆಲವು ಉದಾಹರಣೆಗಳನ್ನು ಹೇಳಿದೆ. ಕೊನೆಯಲ್ಲಿ ಏನಾಯ್ತು, ಗ್ರಾಮೋತ್ಸವ ಅಂತ ಹೇಳಿದ್ರೆ ಗ್ರಾಮೋತ್ಸವ ಮಾತ್ರ ಆಯ್ತಾ, ಏನ್ ಮೆಸೇಜ್ ಹೋಯ್ತು, ಏನ್ ಸಂದೇಶ ಹೋಯ್ತು ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗುವ ರೀತಿಯಲ್ಲಿ ಅಂಕಿ ಅಂಶಗಳು ಬಂದಿದೆ, ಭಾವನೆಗಳು ಬಂದಿದೆ. ಭಾವನೆಗಳಂತ ಹೇಳಿದ್ರೆ ಆರಂಭದಲ್ಲಿ ಹೇಳ್ತೇನೆ ನಿಮಗೆ, ಬಿಜೆಪಿ ಎಂ ಎಲ್ ಎ ಮಾಡ್ತಾ ಇರುವುದು, ನಾವು ಹೋಗ್ಬೇಕಾ ಬೇಡವಾ, ಕಾಂಗ್ರೆಸ್ ಮುಖಂಡರ ಅನುಮಾನಗಳಿರ್ತವೆ. ಆದ್ರೆ ಒಂದೆರಡು ಗ್ರಾಮೋತ್ಸವಗಳಾದಾಗ ಗ್ರಾಮದ ಜನರ ಪ್ರತಿಕ್ರಿಯೆ ಒಳ್ಳೇದಾಯ್ತು, ಇದರಿಂದಾಗಿ ಇಲಾಖೆಗಳು ಜನರಿಗೆ ಸಿಕ್ಕಿತು, ಉಪಯೋಗ ಆಯ್ತು ಅಂತ ಹೇಳುವಾಗ ನಿಮಗೆ ಎಲ್ಲಾ ಪಂಚಾಯತ್ಗಳು, ನಿಮಗೆ ನಾಳೆ ಎರಡು ಪಂಚಾಯತ್ ಗ್ರಾಮೋತ್ಸವ ಆಗುವ ಮೂಲಕ ನಿಮಗೆ ಬೈಂದೂರು ಕ್ಷೇತ್ರದ ನಲವತ್ಮೂರು ಪಂಚಾಯತ್ನಲ್ಲಿ ಯಶಸ್ವಿ ಗ್ರಾಮೋತ್ಸವ ನಡೆದಿದೆ ಅನ್ನೋದಕ್ಕೆ ಈ ಸಂದರ್ಭದಲ್ಲಿ ಸಂತೋಷ ಪಡ್ತೇನೆ ನಾನು.
ಅದ್ರ ಜೊತೆಗೆ ನಿಮಗೆ ಯಾವ ಪಕ್ಷ ಅನ್ನುವಂಥ ಭೇದ ಭಾವ ಇಲ್ಲದೆ ಗ್ರಾಮೋತ್ಸವ ಒಳ್ಳೇದಿದೆ, ಇದನ್ನು ಮಾಡಬೇಕು, ಇದನ್ನು ಮಾಡಿ ಜನರ ಉಪಯೋಗ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಒಟ್ಟಾಗಿ ಮಾಡಿದ್ದಾರೆ. ನಿಮಗೆ ಕೆಲವು ಹೆಚ್ಚಿನ ಕಡೆಗಳಲ್ಲಿ ಆ ಹಳ್ಳಿಯಿಂದ ಬಂದಿದ್ದಾರೆ ಅಂತೇಳಿ ಹೇಳಿ ಊಟದ ವ್ಯವಸ್ಥೆ ಮಾಡಿದ್ರು. ನಮಗಿದ್ದದ್ದು ಒಂದು ಒಪ್ಪತ್ತು ಮಧ್ಯಾಹ್ನದವರೆಗೆ ಇತ್ತು, ಇಲಾಖೆಗಳೆಲ್ಲ ಮುಗಿಸಿ ಹೊರಡ್ಬೇಕು ಅಂತ. ಆದ್ರೆ ಕೊನೆಗೆ ಕೆಲವೊಮ್ಮೆ ಐದು ಗಂಟೆ ಆಗಿದೆ, ಮೂರು ಗಂಟೆ ಆಗಿದೆ, ಊಟದ ವ್ಯವಸ್ಥೆ ಮಾಡಿದ್ದಾರೆ. ಯಾರು ಮಾಡಿದ್ರು ಕೇಳಿದ್ರೆ ಊರಿನವರೇ ಮಾಡಿದ್ದಾರೆ. ಯಾಕೆ ಮಾಡಿದ್ರು ಕೇಳಿದ್ರೆ ಎಲ್ರಿಗೂ ಉಪಯೋಗ ಆಗ್ತಾ ಉಂಟು ಅಂತ. ಸೊ ಇದು ಗ್ರಾಮೋತ್ಸವ ಅನ್ನುವಂಥದ್ದು ಬೆಳೆದಂತ ಪರಿ, ಬೆಳೆಸುವಂತ ಪರಿ. ಕೊನೆಯಲ್ಲಿ ಒಂದಷ್ಟು ಅಂಕಿಅಂಶಗಳು ಆ ಅವ್ರ ಕಡೆಯಿಂದ ಬಂದಂಥದ್ದು ಎಲ್ಲ ಇಲಾಖೆಗಳ ಸಮಾಗಿ. ಒಟ್ಟು ಸರಾಸರಿ ಎಲ್ಲಾ ಗ್ರಾಮೋತ್ಸವಗಳು ಸೇರುವಾಗ ನಲವತ್ತೆಂಟು ಸಾವಿರ ಜನ ಒಟ್ಟು ಭಾಗವಹಿಸಿದವರು. ಅತಿ ಹೆಚ್ಚು ಉಪಯೋಗ ಪಡ್ಕೊಂಡದ್ದು ಕಣ್ಣಿನ ಪರೀಕ್ಷೆಗೆ. ಅದರಲ್ಲಿ ಆ ನಮ್ಮ ಮುದ್ದು ಮನೆ ಕಣ್ಣಿನ ಆಸ್ಪತ್ರೆ ಏನಿದೆ ಅದು ಹೆಚ್ಚು ಕಾಂಟ್ರಿಬ್ಯೂಷನ್, ಅತಿ ಹೆಚ್ಚು ಗ್ರಾಮಗಳಿಗೆ ಅವರು ಬಂದಿದ್ದಾರೆ. ಮತ್ತೆ ಬೇರೆ ಬೇರೆ ಆಸ್ಪತ್ರೆಗಳು ಜೋಡ್ಕೊಂಡಿದ್ದಾರೆ. ಗರ್ಭಕಂಠ ಕ್ಯಾನ್ಸರ್ ಅನ್ನುವಂಥದ್ದು ಅಥವಾ ನಮಗೆ ಒಟ್ಟು ಕ್ಯಾನ್ಸರ್ ಪ್ರಮಾಣ ಹೆಚ್ಚಾಗ್ತಾ ಇರೋದ್ರಿಂದ ಅದರ ಟೆಸ್ಟಿಂಗ್ ಒಂದು ಅವೇರ್ನೆಸ್ ಬೇಕು. ಕ್ಯಾನ್ಸರ್ ಬಂದ ತಕ್ಷಣ ಭಯ ಬೀಳ್ಬೇಕು ಅನ್ನೋದಕ್ಕಿಂತ ಟೆಸ್ಟ್ ಮಾಡ್ಕೊಳ್ಳಿ, ಮುಂದಿನ ಪ್ರೊಸೆಸ್ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಟೆಸ್ಟಿಂಗ್ ಇತ್ತು. ಅದಕ್ಕೆ ನಮಗೆ ಎ ಜೆ ಆಸ್ಪತ್ರೆ ಅತಿ ದೊಡ್ಡ ಸಹಕಾರ ಇತ್ತು. ಆ ಯನಪೋಯ ಆಸ್ಪತ್ರೆ ಅಂಕಾಲಜಿ ಡಿಪಾರ್ಟ್ಮೆಂಟ್ ಬಸ್ ಸಮೇತ ಬಂದಿದ್ರು, ಮಣಿಪಾಲದವ್ರು ಬಂದಿದ್ರು, ಕೆ ಎಸ್ ಹೆಗಡೆ ಬಂದಿದ್ರು. ಈ ರೀತಿ ಎಲ್ಲ ಆಗುವಾಗ ಎರಡ್ ಸಾವಿರದ ನೂರ ಐವತ್ತು ಜನ ಕ್ಯಾನ್ಸರ್ ಟೆಸ್ಟ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಬಿ ಪಿ ಶುಗರ್ ಮಾಡಿಸ್ಕೊಂಡವರು ಸಾಧಾರಣ ಒಂದು ಹತ್ತುವರೆ ಸಾವಿರ ಜನ. ಆಯುಷ್ ಇಲಾಖೆಯ ಉಪಯೋಗ ಪಡ್ಕೊಂಡವರು ಸಾವಿರದ ಆರ್ನೂರು ಜನ. ಈ ರೀತಿ ಆಸ್ಪತ್ರೆ ಮತ್ತು ಈ ಸೌಕರ್ಯಗಳನ್ನ ಉಪಯೋಗಿಸಿದ ಕೆಲವೇ ಕೆಲವು ಅಂಕಿಅಂಶಗಳನ್ನ ನಾನು ಹೇಳಿದೆ. ನಿಮ್ಗೆ ಎಲ್ಲ ಇಲಾಖೆಯಲ್ಲೂ ಅವ್ರವ್ರದೇ ಡಾಟಾ ಇದೆ. ಕೃಷಿ ಇಲಾಖೆಯವ್ರು ನಾನೇನು ಕೊಟ್ಟೆವು, ತೋಟಗಾರಿಕೆ ಇಲಾಖೆಯವರು ನಾವೇನು ಕೊಟ್ಟೆವು, ಅರಣ್ಯ ಇಲಾಖೆಯವರು ನಾವೇನು ಉಪಯೋಗ ಕೊಟ್ಟೆವು, ಮೆಸ್ಕಾಂನಿಂದ ಸೂರ್ಯಘರ್ ಅನ್ನುವಂಥದ್ರಲ್ಲಿ ನಾವೇನು ಉಪಯೋಗ ಕೊಟ್ಟೆವು, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆನ ಅವರೇನು ಕೊಟ್ಟರು ಅಂತೇಳಿ ಹೇಳಿ ಈ ರೀತಿ ಪ್ರತಿ ಇಲಾಖೆಯಿಂದ ಬೆನಿಫಿಟ್ ಕೊಟ್ಟಿದ್ದಾರೆ. ಇದಕ್ಕಿಂತ ಚಂದ ಅಂತೇಳಿ ಹೇಳಿದ್ರೆ ಇತ್ತು ದೇಶದ ಸ್ವಾತಂತ್ರ್ಯ, ದೇಶದ ಸ್ವಾಭಿಮಾನ, ದೇಶದಲ್ಲಿ ಸ್ವದೇಶಿ ಅನ್ನುವಂಥ ಮಾನಸಿಕತೆ ಇತ್ತು. ಎಲ್ಲಿಯೋ ಒಂದ್ ಕಡೆ ಅದು ಮುಂದುವರೆದು ಮುಂದುವರೆದು ಗ್ರಾಮದ ಸ್ವಾತಂತ್ರ್ಯ, ಗ್ರಾಮದ ಸ್ವಾಭಿಮಾನ, ಗ್ರಾಮದಲ್ಲಿ ಸ್ವಾವಲಂಬನೆಯ ಬದುಕು ಹೇಗೆ ಕೇಳಿದ್ರೆ ಆಹಾರ ತರಕಾರಿಗಳಿಂದ ಹಿಡಿದು ಉದ್ಯೋಗದಿಂದ ಹಿಡಿದು ದುಡಿಮೆ ಎಲ್ಲವೂ ಗ್ರಾಮದಲ್ಲೇ ಆರ್ಥಿಕ ಸರ್ಕ್ಯುಲೇಷನ್ ಆಗ್ಬೇಕಂತ ಇರುವಂತ ಕಲ್ಪನೆ ಇತ್ತು. ಈ ಪ್ರಯತ್ನಕ್ಕೆ ಇಲ್ಲೊಂದು ಕನಸು ಗಟ್ಟಿಯಾಗ್ಲಿಕ್ಕೆ ಶುರುವಾಯ್ತು. ಸಂಜೀವಿನಿಯವರು ಬೇರೆ ಬೇರೆ ಉತ್ಪಾದನೆಗಳನ್ನು ತಂದಿಟ್ರು, ನಿಮಗೆ ಒಂದಷ್ಟು ತರಕಾರಿ ಮತ್ತೊಂದಷ್ಟು ವಸ್ತುಗಳನ್ನು ತಂದಿಟ್ರು. ಅಲ್ಲೇ ಉತ್ಪಾದಿಸಿದಂತ ಬ್ಯಾಗು ಮತ್ತೊಂದಷ್ಟು ಅಲಂಕಾರಿಕ ಸಾಮಗ್ರಿಗಳಿಂದ ಹಿಡಿದು ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆಯಿಂದ ಹಿಡಿದು ಇನ್ನೇನೋ ತಂದಿಟ್ರು.
ವಾಲೆ ಬೆಲ್ಲದಿಂದ ಹಿಡಿದು ಇನ್ಯಾವುದೋ ಕೆತ್ತನೆಯ ವಸ್ತುಗಳಿಂದ ಹಿಡಿದು ಎಲ್ಲವೂ ತಂದಿಟ್ರು. ಆ ಗ್ರಾಮಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದೆವು ಅಂತ ಹೇಳಿದ್ರೆ ನಮಗೆ ಆಶ್ಚರ್ಯ ಆಗುವ ರೀತಿಯಲ್ಲಿ ಗ್ರಾಮೋತ್ಸವ ಅನ್ನೋದು ಒಂದು ಗ್ರಾಮದ ಸ್ವಾಭಿಮಾನವಾಗಿ ಗ್ರಾಮದ ಅವರದ್ದೇ ಒಂದು ಆರ್ಥಿಕ ಸ್ವಾವಲಂಬನೆಯ ದಾರಿಯಿಂದ ಮುಂದುವರಿತಾ ಇದೆ. ಇದೆಲ್ಲದಕ್ಕೂ ಕಿರೀಟಪ್ರಾಯವಾಗಿ ನಮ್ಮ ಯೋಚನೆ ಇದ್ದದ್ದು ಗ್ರಾಮ ಸಬಲೀಕರಣ, ಮಹಿಳಾ ಸಬಲೀಕರಣ ಅಂತೇಳಿ ಹೇಳುವಾಗ ಈ ಗ್ರಾಮೋತ್ಸವ ಉಪಯೋಗ ಆಗ್ತಾ ಮಹಿಳೆಯರು, ವಿಶೇಷವಾಗಿ ಸಂಜೀವಿನಿ ಸಂಘ ಸಂಸ್ಥೆಯವರು, ಅವರು ಸರ್ಕಾರದ ವ್ಯವಸ್ಥೆ, ಆದ್ರೆ ಎನ್ಕರೇಜ್ಮೆಂಟ್, ಅವ್ರಿಗೊಂದು ಬೆಂಬಲ ಕೊಡ್ಬೇಕಿತ್ತು, ಅವ್ರಿಗೊಂದು ಬೆನ್ ತಟ್ಟಬೇಕಿತ್ತು. ಆ ಕಾರ್ಯಕ್ರಮ ಈ ಗ್ರಾಮೋತ್ಸವದಿಂದ ಆಯ್ತು. ಕೆಲವು ಕಡೆಗಳಲ್ಲಿ ಸಂಜೀವಿನಿ ಸಂಘದವರು ಹೊಸ ಸದಸ್ಯರು ಅಂತ ರೀತಿ ಬಂದು ಸೇರ್ಕೊಂಡ್ರು ಕಾರ್ಯಕ್ರಮಕ್ಕೆ. ಇನ್ನೂ ಕೆಲವರು ಆಯೋಜನೆಯಲ್ಲಿ, ಸಂಘಟನೆಯಲ್ಲಿ ಅವ್ರು ಜೋಡ್ಕೊಂಡ್ರು. ಇನ್ನೂ ಕೆಲವು ಕಡೆಗಳಲ್ಲಿ ಅವರೇ ಮುಂದಾಳತ್ವ ತಗೊಂಡು ಮಾಡಿದ್ರು. ಇದು ಗ್ರಾಮೋತ್ಸವದಲ್ಲಿ ನಾವು ಕಂಡಂತ ವಿಶೇಷತೆ. ಸೊ ಕೊನೆಯಲ್ಲಿ ಗ್ರಾಮೋತ್ಸವದ ದೃಷ್ಟಿಯಿಂದ ಮತ್ತೊಮ್ಮೆ ಈ ಯಶಸ್ಸಿಗೆ ಕಾರಣರಾದಂಥ ಸಂಸದರಾದಂಥ ರಾಘಣ್ಣನವರನ್ನು, ಪೂರ್ತಿ ಮಾರ್ಗದರ್ಶನ ಕೊಟ್ಟು ಬೆನ್ನಿಗೆ ನಿಂತಂತ ಸಚಿವೆಯರಾದ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು, ಒಟ್ಟು ಜಿಲ್ಲಾಡಳಿತವನ್ನು, ಒಟ್ಟು ಎಲ್ಲ ಅಧಿಕಾರಿಗಳು ಮತ್ತು ಇಲಾಖೆಗಳನ್ನು, ಮತ್ತು ವಿಶೇಷವಾಗಿ ಬೈಂದೂರಿನ ಪ್ರತಿಯೊಬ್ಬ ನಾಗರಿಕನನ್ನು. ಯಾಕಂತೇಳಿ ಹೇಳಿದ್ರೆ ನಾವು ಒಂದು ಮಾಡ್ಲಿಕ್ಕೆ ಹೊರಟಾಗ ನಿಮಗೆ ಅಕ್ಸೆಪ್ಟ್ ಆಗ್ಬೇಕು, ಒಪ್ಪಬೇಕು, ಎರಡನೇದು ಮಾಡ್ಬೇಕು, ಮೂರನೇದು ಅದನ್ನ ಯಶಸ್ವಿಗೊಳಿಸ್ಬೇಕು. ಇದೆಲ್ಲದಕ್ಕೂ ಕಾರಣರಾದವರು ಒಂದು ಬೈಂದೂರಿನ ಗ್ರಾಮಸ್ಥರು. ಅದರ ಜೊತೆಯಲ್ಲಿ ನಾವೇನೋ ಕಲ್ಪನೆ ಹೇಳ್ತೇವೆ, ಅದನ್ನ ಇನ್ನಷ್ಟು ಕೆಳಗೆ ತಗೊಂಡೋಗಿ ಮುಟ್ಟಿಸ್ಬೇಕು. ಅದು ಮಾಡಿದ್ದು ಮಾಧ್ಯಮದವರು. ಆ ಮಾಧ್ಯಮದವರನ್ನು ಸಹಿತ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ನೀವೆಲ್ಲರೂ ಈ ಸಹಕಾರ ಕೊಟ್ಟಿದ್ರಿಂದ ಗ್ರಾಮಾಂತರ ಪ್ರದೇಶದಲ್ಲಿ ಇಂಥದ್ದೊಂದು ಕ್ರಾಂತಿ ಮಾಡ್ಲಿಕ್ಕೆ ಆಯ್ತು. ಕೊನೆಯಲ್ಲಿ ಪಿ ಎಂ ಒ ಆಫೀಸಿಂದ ಒಬ್ಬರು ಅಧಿಕಾರಿ ಈ ವಿಷಯವನ್ನು ಕೇಳಿ ನೋಡ್ಲಿಕ್ಕೆ ಬಂದ್ರು. ಅವರು ಹದಿಮೂರು ಕೆಟಗರಿಯಲ್ಲಿ ಸ್ಮಾರ್ಟ್ ಸಿಟಿ ಇದ್ದಾಗೆ ಸ್ಮಾರ್ಟ್ ವಿಲೇಜಿನ ಕಲ್ಪನೆಗಳಿದೆ. ಆ ಯೋಜನೆಯಲ್ಲಿ ಹದಿಮೂರರನ್ನ ನಮ್ಗೆ ಆಯ್ಕೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದಾವ್ದು ಮಾಡ್ಕೊಳ್ತದೆ ಮಾಡ್ಕೊಳ್ಳಿ ಅಂತ. ಅದರಲ್ಲಿ ಪ್ರವಾಸೋದ್ಯಮಕ್ಕೆ ಹಳ್ಳಿಯನ್ನು ಜೋಡಿಸುವುದಿದೆ, ಇನ್ಯಾವುದೋ ಒಂದು ದುಡಿಮೆಗೆ ಹಳ್ಳಿಯನ್ನು ಜೋಡಿಸುವುದಿದೆ, ಆಧುನಿಕ ವ್ಯವಸ್ಥೆಗೆ ಅದು ವೈಫೈ ಇಂದ ಹಿಡಿದು ಇಂಟರ್ನೆಟ್ ಇಂದ ಹಿಡಿದು ಸ್ಥಳೀಯವಾಗಿ ಉದ್ಯೋಗ ಜೋಡಿಸ್ಕೊಳ್ಳುವಂತ ವ್ಯವಸ್ಥೆಯಿಂದ ಹಿಡಿದು ಆ ಹದಿಮೂರು ಕೆಟಗರಿಯಲ್ಲಿ ನೀವು ಯಾವ್ದು ಜೋಡಿಸ್ಬೋದು, ಎಷ್ಟು ಗ್ರಾಮ ಕೊಡ್ಬೋದು ಕೇಳಿದ್ದಾರೆ. ಅವರಿಗೆ ಗ್ರಾಮಗಳನ್ನ ಆಯ್ಕೆ ಮಾಡಿ ಕೊಡ್ತಾ ಇದ್ದೇವೆ, ಸಂಜೀವಿನಿ ಸಂಘಗಳನ್ನ ಆಯ್ಕೆ ಮಾಡಿ ಕೊಡ್ತಾ ಇದ್ದೇವೆ, ಅದನ್ನು ಸಹಿತ ಮಾಡ್ತಾ ಇದ್ದೇವೆ. ಬೆಂಗಳೂರಿನ ರವಿಶಂಕರ್ ಆಶ್ರಮ, ರವಿಶಂಕರ್ ಗುರುಜಿ ರವಿಶಂಕರ್ ಆಶ್ರಮದಿಂದ ಸ್ಕಿಲ್ ಟ್ರೈನಿಂಗಿಗೆ ನಾವು ಸಹ ವ್ಯವಸ್ಥೆ ಮಾಡ್ತೇವೆ. ನೀವು ಸಂಜೀವಿನಿ ಸಂಘದವರು ಏನ್ ವ್ಯವಹಾರ ಏನ್ ದುಡಿಮೆ ಮಾಡ್ತೀರಿ, ನಾವೊಂದು ಸ್ಕಿಲ್ ಸೆಂಟರ್ ಅಥವಾ ಸ್ಕಿಲ್ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆರಂಭದಿಂದ ಧರ್ಮಸ್ಥಳದ ಎಲ್ಲ ವ್ಯವಸ್ಥೆಗಳು ಆಕ್ಚುಲಿ ಈ ಗ್ರಾಮಾಭಿವೃದ್ಧಿಯ ಮೂಲ ಕಲ್ಪನೆ ಆರ್ಗನೈಸ್ಡ್ ಆಗಿ ಪ್ಲಾನ್ ಮಾಡಿಕೊಟ್ಟದ್ದು ಅವತ್ತಿಂದ ಇವತ್ತಿನವರೆಗೆ ಧರ್ಮಸ್ಥಳ. ಅದು ಇಡೀ ದೇಶಕ್ಕೆ ಮಾದರಿ ಇರುವಂತದ್ದು. ಇಲ್ಲಿ ಆರಂಭ ಮಾಡಿದ ರೂಟ್ ಸೆಟ್, ಆಮೇಲೆ ಇಡೀ ದೇಶದಲ್ಲಿ ಈಗಿರುವ ರೂಟ್ ಸೆಟಿ, ಇದರಿಂದ ಹಿಡಿದು ಈ ಸ್ವಾವಲಂಬನೆ ಮತ್ತು ಬದುಕಿಗೆ ಒಂದು ಸಂಘಟನೆ ವ್ಯವಸ್ಥೆ ತೋರಿಸಿಕೊಟ್ಟದ್ದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ. ಆ ಸಂಸ್ಥೆಯಿಂದ ಸಹಿತ ಬೈಂದೂರಿನಲ್ಲಿ ಮಾಡುವ ಸಂಜೀವಿನಿ ಸಂಘದ ಅಥವಾ ಸ್ವ ಉದ್ಯೋಗಕ್ಕೆ ಬೇಕಾಗುವಂತ ಎಲ್ಲಾ ಟ್ರೈನಿಂಗ್ಗಳಿಗೆ ನಮ್ಮ ಸಹಕಾರ ಇದೆ, ಉಪಯೋಗಿಸ್ಕೊಳ್ಳಿ ಎಷ್ಟು ಬೇಕಿದ್ರು, ನಿಮ್ಮ ಕಲ್ಪನೆಗೆ ಶುಭವಾಗಲಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಗ್ರಾಮೋತ್ಸವದ ಒಟ್ಟು ಯಶಸ್ಸಿಗೆ ಕಾರಣರಾದ ಎಲ್ಲರನ್ನು ದೇವರ ಆಶೀರ್ವಾದ ಕೇಳ್ತಾ, ನೀವೆಲ್ಲ ಸಹಕಾರ ಕೊಟ್ಟದ್ರಿಂದ ಒಂದು ಕಲ್ಪನೆ ನಮ್ಮ ಹತ್ರ ಏನಿದೆ ಕೇಳಿದ್ರೆ ಏನಿತ್ತು ಹೇಳಿ, ನಮ್ಮ ಹತ್ರ ಏನಿತ್ತು, ನಮ್ಮ ಹತ್ರ ಒಂದು ಕಲ್ಪನೆ ಇತ್ತು ಅಷ್ಟೇ, ಹೀಗೊಂದು ಮಾಡ್ಬೇಕು, ಒಂದು ಕಾಳಜಿ ಇತ್ತು ಜನರಿಗೆ ಏನಾರು ಒಂದು ಆಗ್ಬೇಕು ಅಂತ. ಆದ್ರೆ ಈ ರಾಜಕೀಯ ವ್ಯವಸ್ಥೆಗಳಲ್ಲಿ, ಸರ್ಕಾರದ ವ್ಯವಸ್ಥೆಗಳಲ್ಲಿ ಎಲ್ಲರೂ ಸಹಕಾರ ಕೊಡುವಂತಾಗಿ ಆ ಯಶಸ್ಸಾಗ್ಲಿಕ್ಕೆ ಮೂಕಾಂಬಿಕೆಯದ್ದೇ ಆಶೀರ್ವಾದ ಅಂತೇಳಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಯಶಸ್ಸಾದವರೊಂದಿಗೆ ಸಹಕರಿಸಿದವರಿಗೆ ಪ್ರತ್ಯಕ್ಷ ಅಥವಾ ಪರೋಕ್ಷ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಸೊ ಇದಿಷ್ಟು ಗ್ರಾಮೋತ್ಸವದಂತೇಳಿ ಆದ್ರೆ ಬೈಂದೂರು ಉತ್ಸವ ಅನ್ನುವಂಥದ್ದು ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳಲ್ಲಿ ನಿಶ್ಚಯ ಆಗಿದೆ. ತುಂಬಾ ಸರ್ತಿ ನಾನು ಮಾಧ್ಯಮದವರಲ್ಲಿಯೂ ಸ್ನೇಹಿತರಲ್ಲಿಯೂ ನಾನು ಪ್ರಶ್ನೆ ಕೇಳ್ತಾ ಇರ್ತೇನೆ, as A M L A ಆಗಿ ನಾನು ಇದನ್ನು ಮಾಡ್ಬೇಕಾ ಅನ್ನೋ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಎಷ್ಟೊತ್ತಿಗೂ ಬರ್ತದೆ. ಎಲ್ಲರೂ ಕೂತು ಇಂಥದ್ದೊಂದು ಮಾಡ್ಬೇಕು, ಇಲ್ಲದೆ ಇದ್ರೆ ಹೀಗೆ ಇರ್ತದೆ, ಊರಿನ ಬದಲಾವಣೆಗೆ ನಾವು ಕಾರಣೀಕರ್ತರಾಗಬೇಕು ಅಥವಾ ಕಾರಣೀಕರ್ತರಾಗೋರಿಗೆ ನಾವು ಬೆನ್ನಿ ನಿಲ್ಬೇಕು ಅನ್ನುವ ಪ್ರಶ್ನೆ ಬಂದಾಗೆಲ್ಲ ಆಯ್ತು ಮಾಡುವ ಅಂತ ಹೇಳಿ ಹೊರಟಿದ್ದೇವೆ. ಮೊದಲನೇ ವರ್ಷದ ಒಂದಷ್ಟು ಯಶಸ್ಸಿನ ನಂತರ ಎರಡನೇ ವರ್ಷ ಈಗ ದಿನಾಂಕ ಇಟ್ಟಿದ್ದೇವೆ, ಹೊರಟಿದ್ದೇವೆ. ಆದ್ರೆ ಕೊನೆಯಲ್ಲಿ ಉತ್ಸವ ಅನ್ನೋದು ಎಲ್ಲಿಯೋ ಒಂದ್ ಕಡೆ ಆಚರಣೆ, ಸಂಭ್ರಮ ಇಷ್ಟಕ್ಕೆ ಸೀಮಿತ ಆಯ್ತು ಅಂತ ಹೇಳಿದ್ರೆ ಅದು ನಮ್ಮ ಉದ್ದೇಶ ಆಗಿರುವುದಿಲ್ಲ. ಸಂಭ್ರಮ ಬೇಕು, ಉತ್ಸವ ಅನ್ನುವಂಥದ್ದು ಬೇಕು. ಕೊನೆಯಲ್ಲಿ ಮತ್ತೆ ಪುನಃ ಈ ರೀತಿ ನಮ್ಮ ಗ್ರಾಮದ ಅಭಿವೃದ್ಧಿ ಮತ್ತು ಸಬಲೀಕರಣ, ಆ ಮಹಿಳಾ ಸಬಲೀಕರಣ ಈ ವಿಷಯಕ್ಕೆ ಏನೆಲ್ಲ ಆಗ್ತದೆ ಕೇಳಿದ್ರೆ ಅದನ್ನು ಹೆಚ್ಚು ಅಂಶಗಳನ್ನು ಜೋಡಿಸ್ತಾ ಇದ್ದೇವೆ. ಬೈಂದೂರಿನ ನಾಗರಿಕರು ಒಂದು ಮೂವತ್ತಾರು ದೇಶಗಳಲ್ಲಿರುವವರನ್ನು ಪಟ್ಟಿ ಮಾಡಿದ್ದೆವು. ಊರಿಗೆ ನಿಮ್ದೇನು ಅಂತ ಮಂಗಳೂರಿನ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಬ್ಯಾಕ್ ಟು ಊರು ಅನ್ನುವಂಥ ಒಂದು ಕಲ್ಪನೆಯನ್ನು ಹೇಳಿದರು. ಅವ್ರ ಜೊತೆಯಾಗಿ ಎಲ್ಲಿಯಾದ್ರೂ ಹೋದ್ರೆ ಕರಾವಳಿಗರ ಮೀಟಿಂಗ್ ಕರೀತಾರೆ, ಅಲ್ಲಿ ಮಾತಾಡ್ಕೊಂಡವ್ರು ಒಂದಷ್ಟು ಜನ ನಾವು ಸಹಿತ ಬ್ಯಾಕ್ ಟು ಊರು ಅನ್ನೋ ರೀತಿಯಲ್ಲಿ ಉದ್ಯಮಗಳನ್ನು ವಾಪಸ್ ಊರಿಗೆ ತರ್ತೇವೆ. ಜಾಗ ಕೊಡ್ತೀರಾ, ವ್ಯವಸ್ಥೆ ಮಾಡ್ತೀರಾ, ಉತ್ಸಾಹ ಇದೆಯಾ, ಸ್ವೀಕಾರ ಮಾಡ್ತೀರಾ, ಈ ಪ್ರಶ್ನೆಗಳೆಲ್ಲ ಇದೆ. ಸೊ ಅದನ್ನ ಅವ್ರದೇ ನೇತೃತ್ವದಲ್ಲಿ ಬೈಂದೂರಿಗರನ್ನು ಸಹಿತ ಮಂಗಳೂರಿನಿಗೆ ಕರೆಯುವಂತ, ಉಡುಪಿಗೆ ಕರೆಯುವಂತ, ಕೊನೆಯಲ್ಲಿ ಬೈಂದೂರಿನಲ್ಲಿಯೂ ಸಹಿತ ಎಸ್ಟಾಬ್ಲಿಷ್ ಮಾಡುವಂತ ವ್ಯವಸ್ಥೆ ಸಹಿತ ಈ ಇದರಲ್ಲಿ ಜೋಡಿಸ್ಕೊಳ್ತಾ ಇದ್ದೇವೆ. ಅದರ ಜೊತೆಗೆ ಒಟ್ಟು ಬೈಂದೂರು ಉತ್ಸವದಲ್ಲಿ ಬೇರೆ ಬೇರೆ ಇಲಾಖೆಗಳು, ಬಹುಶಃ ತುಂಬಾ ಇಲಾಖೆಗಳಿಗೆ ಬೈಂದೂರು ಮತ್ತೆ ತುಂಬಾ ಇಲಾಖೆಗಳಿಗೆ ನಾನು ಹೋಗಿ ಮಾತಾಡುವ ಅವಕಾಶ ಸೃಷ್ಟಿ ಮಾಡಿ ಕೊಡ್ತಾ ಇರೋದು ಬೈಂದೂರು ಉತ್ಸವ. ನಾಡ್ದೇನು ನಲವತ್ತು ನಲವತ್ತೈದು ಇಲಾಖೆಗಳು ಬರ್ತದೆ, ಅದೆಲ್ಲವೂ ಸಹಿತ ಉತ್ಸವಕ್ಕೋಸ್ಕರ ಹೋಗಿ ಮಾತಾಡ್ಸಿದ್ದೇನೆ. ಇಲ್ದಿದ್ರೆ ಅವರಿಗೂ ನಮಗೂ ಸಂಪರ್ಕವೇ ಇಲ್ಲ. ನಾನೇನಾದ್ರೂ ಹೋಗಿ ಯಾವ್ದಾದ್ರು ಒಂದು ಇಲಾಖೆಯನ್ನು ಕೇಳಿದಾಗ ಬೈಂದೂರಲ್ಲಿ ಏನಿಲ್ಲ ಸರ್, ಬೆಂಗಳೂರು, ತಪ್ಪಿದ್ರೆ ಮಂಗಳೂರು ಅಷ್ಟೇ, ಮಾತುಕತೆಯಲ್ಲಿ ಮುಗೀತಂತಾರೆ. ಬೈಂದೂರು ಉತ್ಸವ ಕರೆದಿದ್ದೇನೆ, ಅವರು ಕೇಳಿದ್ದಾರೆ ಇಲ್ಲಿದ್ದ ಪೊಟೆನ್ಷಿಯಲ್ ಅನ್ನ, ಇಲ್ಲಿದ ಕೆಪಾಸಿಟಿಯನ್ನ, ಇಲ್ಲಿನ ಜನ ಗ್ಯಾದರ್ ಆಗೋ ಪ್ರಮಾಣವನ್ನು ಕೇಳ್ಕೊಂಡಿದ್ದಾರೆ, ಏನಾದ್ರೂ ಮಾಡ್ತೇವೆ ಅಂತ ಹೇಳಿದ್ದಾರೆ. ಪ್ರತಿ ಇಲಾಖೆಯಲ್ಲೂ ಪ್ರತಿ ಸಚಿವರನ್ನು ಮಾತಾಡಿಸಿದ್ದಕ್ಕೆ ಏನಾದ್ರೂ ಜೋಡಿಸಿ ಕೊಟ್ಟಿದ್ದಾರೆ. ಒಂದು ಎಕ್ಸಿಬಿಷನ್, ಒಂದು ಕಾಂಟ್ರಿಬ್ಯೂಷನ್, ಏನಾದ್ರೂ ಒಂದು ಜೋಡಿಸಿ ಕೊಟ್ಟಿದ್ದಾರೆ. ಉದಾಹರಣೆಗೆ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ, ಆರೋಗ್ಯ, ಇದಿಷ್ಟಕ್ಕೆ ದೊಡ್ಡ ಪ್ರಮಾಣದಲ್ಲಿ ಸಹಕಾರ ಸಿಕ್ಕಿದೆ. ಹೈನುಗಾರಿಕೆಯವರು, ಕೆ ಎಂ ಎಫ್ನವರು ಕರುಗಳ ಪ್ರದರ್ಶನವನ್ನು ಇಟ್ಟು ಹೈನುಗಾರರನ್ನು ಉತ್ತೇಜಿಸ್ತಾ ಇದ್ದಾರೆ. ಅದರಲ್ಲಿ ಏನೇನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದು ಇಂಟ್ರೆಸ್ಟ್ ಅನ್ನು ಕಲೆಕ್ಟ್ ಮಾಡ್ತಾರೆ. ಕೃಷಿ ಇಲಾಖೆಯವರು ಬೇರೆ ಬೇರೆ ವಿಷಯಗಳನ್ನು, ಪ್ರದರ್ಶನಗಳನ್ನು, ಅಲ್ಲಿ ಮಾರಾಟವನ್ನು ವ್ಯವಸ್ಥೆ ಮಾಡಿದ್ದಾರೆ. ವೆಟರ್ನರಿ ಡಿಪಾರ್ಟ್ಮೆಂಟ್ ಇಂದ ಜಾನುವಾರುಗಳ ಪ್ರದರ್ಶನ ಅಂತ ಇಟ್ಟುಕೊಂಡಿದ್ದಾರೆ. ಒಳ್ಳೆ ಸಾಕಿದಂತ ಹಸು ತಂದಿಡಬೇಕು, ನಾವು ಕಂಡಂತದನ್ನು ಎಲ್ಲ ಬಡಕಟ್ಟಿ ಕೇಂದ್ರ ಅಲ್ಲ, ಲೈಕ್ ಇದ್ದದ್ದು ಇತ್ತು, ಕೃಷಿಕರು ಈ ರೀತಿ ಆಸಕ್ತಿಯನ್ನು ಸಾಕ್ತಾರೆ ಅನ್ನುವಂಥದ್ದು ಇದೆ. ಊರಿನವರೇ, ಬೈಂದೂರಿನ ಕಂಬಳ ಸಮಿತಿಯವರೇ ಆ ದಿನ ಕಂಬಳವನ್ನು ಸಹಿತ ಜೋಡಿಸ್ಕೊಂಡಿದ್ದಾರೆ. ಇದೆಲ್ಲವೂ ಕಾರ್ಯಕ್ರಮದ ಜೊತೆಗೆ ಜಾನಪದ ವ್ಯವಸ್ಥೆಗಳು ಯಾವುದೂ ಸಹಿತ ತಪ್ಪಬಾರದು ಅನ್ನುವಂಥ ನಂಬಿಕೆ ಮತ್ತು ಅದೇ ವಿಶ್ವಾಸದಲ್ಲಿ ಜೋಡಿಸ್ಕೊಂಡು ಹೋಗ್ತಾ ಇದ್ದೇವೆ. ಸೊ ಬೈಂದೂರು ಉತ್ಸವದ ಕಾರ್ಯಕ್ರಮ ಅನ್ನುವಂಥದ್ದು ಎಚ್ ಡಿ ಕುಮಾರಸ್ವಾಮಿ ಅವರ ಅತಿಥಿಗಳಾಗಿ ಬರ್ತಾರೆ, ಶ್ರೀಯುತ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರು ಇರ್ತಾರೆ, ಯಡಿಯೂರಪ್ಪರವರು ಸಹಿತ ನಾನು ಎರಡು ದಿವಸ ಆದ್ರೂ ಭಾಗವಹಿಸ್ಬೇಕಂತ ಕೇಳ್ಕೊಂಡಿದ್ದೇವೆ, ಬರ್ತೇವೆ ಅಂತ ಹೇಳಿದ್ದಾರೆ. ಎಚ್ ಡಿ ದೇವೇಗೌಡರು ಆಮಂತ್ರಣ ಕೊಡುವಾಗ ಬೈಂದೂರನ್ನು ನೆನ್ಪು ಮಾಡ್ಕೊಂಡ್ರು, ಆರೋಗ್ಯ ವ್ಯತ್ಯಾಸ ಇತ್ತು, ಬಂದಿದ್ದೇನೆ ಬೈಂದೂರಿಗೆ ಅಂತ. ನಾನು ಸಹಜವಾಗಿ ಕೊಲ್ಲೂರಿಗೆ ಬಂದಿದ್ದೀರಲ್ವಾ ಅಂತ ಕೇಳಿದೆ. ಅವ್ರು ಅದಕ್ಕೆಲ್ಲ ನಾನು ಬೈ ಕೊಲ್ಲೂರಿಗೆ ಯಾವಾಗ್ಲೂ ಬರ್ತೇನೆ, ಸೇನೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ, ಪುರಾತನವಾದ ಪ್ರಸಿದ್ಧವಾದ ದೇವಸ್ಥಾನ ಅದು, ಬಾರಿ ಖುಷಿ ಆಯ್ತು ಅಂತ ಹೇಳಿ ಅದನ್ನ ನೆನ್ಪು ಮಾಡ್ಕೊಂಡಿದ್ದಾರೆ. ಬೇರೆ ಬೇರೆ ಗಣ್ಯರ ಮನಸ್ಸಿನಲ್ಲಿ ಬೈಂದೂರಿನ ಬಗ್ಗೆ ಗೌರವ, ಪ್ರೀತಿ, ಆದಾಗ ಆಧಾರಗಳು ಇರ್ತದೆ. ಕರೆಯುವುದು ಯಾವಾಗ? ರಾಜಕೀಯಕ್ಕೆ ಮಾತ್ರ ಕರೀಲ್ಲ, ಬೈಂದೂರಿನ ಉಳಿದದ್ದು ಯಾವಾಗ ತೋರಿಸುದು? ಸೊ ಅದೆಲ್ಲದಕ್ಕೂ ಸಹಿತ ಬೈಂದೂರು ಉತ್ಸವವನ್ನ ಉಪಯೋಗಿಸ್ಕೊಂಡಿದ್ದೇವೆ. ಇದರ ಜೊತೆಗೆ ಎಲ್ಲ ಇಲಾಖೆಗಳ ಸಹಕಾರ, ಎಲ್ಲ ಮುಖಂಡರ ಸಹಕಾರ, ಯಾಕಂತೇಳಿ ಹೇಳಿದ್ರೆ ಸಹಕಾರ ಸರ್ಕಾರದ ಪೂರ್ತಿ ಸಹಭಾಗಿತ್ವ ಇದೆ. ಹಾಗಾಗಿ ನಾವೆಲ್ಲರನ್ನೂ ಜೋಡಿಸ್ಕೊಂಡು ಹೋಗ್ತಾ ಇದ್ದೇವೆ, ಎಲ್ಲರ ಸಹಕಾರವೂ ಇದೆ. ನಿಮಗೆ ಕಳೆದ ವರ್ಷದ ಒಂದಷ್ಟು ಅನುಮಾನ, ಅಪಾದನೆಗಳು, ಅನುಮಾನಗಳು ಈ ವರ್ಷ ನಿಮಗೆ ಕಾಣ್ತಾ ಇಲ್ಲ ಅನ್ನೋದಕ್ಕೆ ನಾನು ಹೇಳಲಿಕ್ಕೆ ಖುಷಿ ಪಡ್ತೇನೆ. ಯಾಕೆ ಕೇಳಿದ್ರೆ ಅವರು ರಿವೀಲ್ ಆಗುದು ಅಂತ ಹೇಳ್ತಾವಲ್ಲ, ಅವ್ರಿಗೆ ಒಂದು ಹಂತಕ್ಕೆ ಅಂದಾಜಾಗಿದೆ, ಹೌದು ಇಂಥದ್ದೊಂದು ಮಾಡ್ಬೇಕಿಲ್ಲದೆ ಇದ್ರೆ ಊರು ಬದಲಾಗುದಿಲ್ಲ ಅಂತೇಳಿ. ಕಳೆದ ವರ್ಷದ ಒಂದು ಘಟನೆ ಹೇಳ್ಬೇಕು. ಮಳೆ ವಿಪರೀತ ಬಂದಾಗ ಒಬ್ರು ಮುಖಂಡರು ಫೋನ್ ಮಾಡಿದ್ರು, ಕಾಂಗ್ರೆಸ್ನ ಮುಖಂಡರು, ನಮ್ಮ ಆಂಜನೇಯ ದೇವಸ್ಥಾನ, ಶನೀಶ್ವರ ದೇವಸ್ಥಾನ ಎದುರುಗಡೆ ಅಲ್ಲೊಂದು ಪ್ರಾರ್ಥನೆ ಮಾಡ್ಕೊಳ್ಳಿ ಮಳೆಗೋಸ್ಕರ ಅಂತ. ನನಗೂ ಖುಷಿ ಆಯ್ತು, ಅವ್ರು ಹೇಳಿದ್ರಲ್ಲ ಅಂತ ಹೇಳಿ ಮಾಡಿದೆ. ಮಳೆ ಆಯ್ತು. ಅದಾದ್ಮೇಲೆ ಒಂದ್ ದಿವಸ ಸಿಕ್ಕದೆ, ಯಾಕೆ ಮಾಡಿದ್ರಿ ಕೇಳಿದೆ.
ನೀವು ಮಾಡ್ತಾ ಇರುವಂತದ್ದು ಬೈಂದೂರಿಗೆ, ನಮ್ಮ ಹೃದಯದಲ್ಲಿ ಅದ್ರ ಬಗ್ಗೆ ಖುಷಿ ಇದೆ, ಹೆಮ್ಮೆ ಇದೆ. ನಮ್ಮೂರಿಗೆ ಏನೋ ಆಗ್ಬೇಕಂತ ಹೇಳುವಾಗ ನಮ್ಗೆ ಖಂಡಿತ ಅದಕ್ಕೆ ಸಹಕಾರ ಇದೆ. ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಇಂಥ ಕೆಲಸಗಳು ಆಗ್ಬೇಕು. ರಾಜಕೀಯ ಸಂದರ್ಭದಲ್ಲಿ ರಾಜಕೀಯ ಮಾಡ್ತೇವೆ, ಆದ್ರೆ ಊರಿಗೆ ಏನೋ ಮಾಡ್ತಿದ್ದೀರಿ ಅಂತೇಳಿ ಹೇಳುವಾಗ ಇಷ್ಟೆಲ್ಲ ಆಬ್ಸ್ಟ್ಯಾಕಲ್ಗಳ ನಡುವೆ ಮಾಡ್ತಿದ್ದೀರಿ ಅನ್ನೋದು ನಮ್ಗೆ ಖುಷಿ ಇದೆ ಅಂತ ಹೇಳಿದ್ರು. ನನಗೆ ಬೇಕಾದದ್ದು ಇದೆ, ಅಪಸ್ವರಗಳಿಲ್ವಾ, ಆಪಾದನೆಗಳು ಇಲ್ವಾ, ಅದೆಲ್ಲವೂ ಇದೆ. ಆದ್ರೆ ಏನೋ ಮಾಡ್ಬೇಕಾದವ ಇದೆಲ್ಲವನ್ನು ದಾಟ್ಕೊಂಡು ಹೋಗ್ಲೇಬೇಕಾಗ್ತದೆ. ಮುಳ್ಳು ಚುಚ್ಚುದಿಲ್ವಾ, ನೋಯುವುದಿಲ್ವಾ, ಎಲ್ಲವೂ ಆಗ್ತದೆ. ಒಂದಷ್ಟು ಪ್ರಶ್ನೆಗಳು ಬರ್ತದೆ, ಯಾಕೆ ಉತ್ಸವ, ಯಾಕೆ ಉತ್ಸವ, ಯಾಕೆ ಉತ್ಸವ ಅಂತ ಕೇಳಬಾರ್ದಂತ ಹೇಳೋದಿಲ್ಲ. ಆಮೇಲೆ ಆ ಕೇಳಿದವ್ರ ಹತ್ರ ಹೋಗಿ ಕೇಳಿದೆ, ಎಲ್ಲಿಯೂ ಸಹಿತ ನಾನು ಸಂಭಾಷಣೆಗೋ ಸಂಘರ್ಷಕ್ಕೆ ಇಳಿಯುವುದಿಲ್ಲ. ನಿಮ್ಮ ಮನೇಲಿ ಯಾವ್ದಾದ್ರು ಮದುವೆ ಸಂಭ್ರಮ ಕಾರ್ಯಕ್ರಮಗಳನ್ನು ಬಿಟ್ಟಿದ್ದೀರಾ? ಇಲ್ಲ, ನನಗೆ ಹೇಳಿಕೆ ಕೊಟ್ಟಿದ್ದಾರೆ, ನಾನು ಹೋಗಿದ್ದೇನೆ. ಅಂದ್ರೆ ಮನೆಯಲ್ಲಿ ಸಂಭ್ರಮಗಳಾಗಬೇಕು, ಊರಿನ ಹೆಸರಲ್ಲಿ ಆಗಬಾರ್ದಂತೇಳಿ ನಿಮ್ಮ ಮನಸ್ಸಿನಲ್ಲಿ ಇರ್ಬೇಕಾ ಅಂತ ಕೇಳಿದ್ದೇನೆ. ಸೊ ಯಾರಾದ್ರೂ ಊಟ ಬಿಟ್ಟಿದಾರಾ, ಉಪವಾಸ ಬಿಟ್ಟಿದ್ದಾರೆ ಕೇಳಿದ್ರೆ ಎಂತ ಮಾಡ್ಲಿಲ್ಲ, ಎಲ್ಲ ಗಡ್ಜಲ್ಲೇ ಇದ್ದಾರೆ. ಊರಿನ ಹೆಸರಲ್ಲಿ ಏನಾದ್ರೂ ಆಗುವಾಗ ಆಕ್ಷೇಪಗಳನ್ನು ಎತ್ತುತ್ತಾರೆ. ಸೊ ಹಾಗಂತೇಳಿ ಹೇಳಿ ಆಕ್ಷೇಪಗಳು ಬರಬಾರ್ದು, ಪ್ರಶ್ನೆಗಳು ಬರಬಾರ್ದು ಅನ್ನೋ ಪ್ರಶ್ನೆ ಇಲ್ಲ. ಖುಷಿಯಿಂದ ಸ್ವೀಕಾರ ಮಾಡ್ತಾ ಇದ್ದೀವಿ. ಕೊನೆಗೆ ನೀವು ಬರ್ಬೇಕು, ನೀವು ಭಾಗವಹಿಸ್ಬೇಕು. ಇದು ನಾವ್ಯಾರು ಆರಂಭ ಮಾಡಿದೆವು ನನಗ್ ಮಾತ್ರ ಅಂತೇಳಿ ಅಲ್ಲ, ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗ್ಬೇಕು. ಊರಿನ ಹೆಮ್ಮೆಯ ವಿಷಯ ಆಗ್ಬೇಕು. ಯಾರು ಎಂ ಎಲ್ ಎ ಇರ್ತಾರೆ, ಯಾರು ಸಂಸದರು ಇರ್ತಾರೆ, ಅದಕ್ಕೆ ಭಾಗವಹಿಸ್ಬೇಕು. ಈ ಒಂದು ಆಶೆಯಲ್ಲಿ ಇಟ್ಕೊಂಡಿದ್ದೇವೆ. ಸೊ ಮತ್ತೊಮ್ಮೆ ಉತ್ಸವದ ಯಶಸ್ಸಿಗೆ ಊರಿನ ಎಲ್ಲರ ಸಹಕಾರವನ್ನು ಕೇಳ್ತಾ, ಮಾಧ್ಯಮದ ಅಗತ್ಯ ಸಹಕಾರವನ್ನು ಕೇಳ್ತಾ, ಎಲ್ಲರೂ ಸಹಿತ ಎಲ್ಲಿಯಾದ್ರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ನಮ್ಮನ್ನು ತಿದ್ದುತ್ತಾ ಉತ್ಸವವನ್ನು ಯಶಸ್ವಿ ಮಾಡಿಕೊಡುವ. ಊರಿಗೆ ಗಣ್ಯರು ಬರ್ತಾರೆ, ಊರಿಗೆ ಅತಿಥಿಗಳು ಬರ್ತಾರೆ, ಅವ್ರ ಎದುರುಗಡೆಯಲ್ಲಿ ಕಾರ್ಯಕ್ರಮ ಚೆನ್ನಾಗಿ ನಡೆಸಿಕೊಡುವ, ನಮ್ಮ ಊರಿಗೆ ಬಂದದ್ದಕ್ಕೆ ಸ್ವಾಗತ ಮಾಡುವ, ಅವರನ್ನ ನಮ್ಮ ಸಾಮರ್ಥ್ಯವನ್ನು ತೋರಿಸುವ, ಸಂಘಟನೆಯ ವ್ಯವಸ್ಥೆಯನ್ನು ತೋರಿಸುವ, ನಮ್ಮಲ್ಲಿರುವ ಪ್ರವಾಸೋದ್ಯಮ ಮತ್ತು ಪೊಟೆನ್ಷಿಯಲ್ ಅಂತೇಳಿ ಏನ್ ಹೇಳ್ತೇವೆ ಅದನ್ನು ತೋರಿಸುವ, ಅಟ್ರಾಕ್ಟ್ ಆಗಿ ಆಗ್ತದೆ. ಮೊದಲನೇ ಬಾರಿ ಕೇಂದ್ರ ಸರ್ಕಾರದ ಎಕ್ಸಿಬಿಷನ್ ಬರ್ತಾ ಇದೆ, ಇಸ್ರೋದ ಎಕ್ಸಿಬಿಷನ್ ಬರ್ತಾ ಇದೆ, ನೆಹರು ತಾರಾಲಯದ ಎಕ್ಸಿಬಿಷನ್ ಬರ್ತಾ ಇದೆ, ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅವ್ರದ್ದು ಎಕ್ಸಿಬಿಷನ್ ಬರ್ತಾ ಇದೆ. ಸೊ ಇಂಥದ್ದೆಲ್ಲ ಬರುವಾಗ ನಾವು ಕಳೆದ ವರ್ಷ ಸಹಿತ ತುಂಬಾ ಜನಕ್ಕೆ ತೊಂದರೆ ಆಗಿತ್ತು. ನಮ್ಮಲ್ಲಿ ಯಾವಾಗ್ಲೂ ಬೇರೆ ಬೇರೆ ಇಲಾಖೆಯವ್ರು ನೆನಪು ಮಾಡ್ತಾರೆ, ನಮ್ಗೆ ಕಂಜೆಸ್ಟ್ ಜಾಗ. ಆದ್ರೆ ಟ್ರಾಫಿಕ್ ಅಥವಾ ಆ ವ್ಯವಸ್ಥೆ ಏನಿದೆ ತುಂಬಾ ಚೆನ್ನಾಗಿ ಮಾಡಿದ್ರು ಊರಿನ ಸ್ವಯಂ ಸೇವಕರು ಅಂತೇಳಿ ಹೇಳಿ. ಹೇಗೆ ಚೆನ್ನಾಗಾಯ್ತು ಕೇಳಿದ್ರೆ ಊರಿನವ್ರು ಒಪ್ಪಿದ್ರಿಂದ ಆಯ್ತು. ಅವ್ರಿಗೆ ಮನೆ ಹೋಗ್ಲಿಕ್ಕೆ ತೊಂದರೆ ಆಗಿದೆ, ಅವ್ರಿಗೆ ಕಾರ್ಯಕ್ರಮಕ್ಕೆ ತೊಂದರೆ ಆಗಿದೆ, ಮತ್ತೊಂದಾಗಿದೆ. ಆದ್ರೆ ನಮ್ಮ ಊರಿನ ಕಾರ್ಯಕ್ರಮ ನಾವು ಬೆನ್ನಿಗೆ ಇರ್ತೇವೆ ಅಂತ ಹೇಳಿದ್ದಾರೆ. ಸೊ ಈ ರೀತಿ ಎಲ್ಲರ ಸಹಕಾರದಿಂದ ಯಶಸ್ಸು ಆಗಿತ್ತು, ಮತ್ ಪುನಃ ಅದೇ ಯಶಸ್ಸನ್ನು ನಿರೀಕ್ಷೆ ಮಾಡ್ತೇವೆ. ಸೊ ಬೈಂದೂರು ಉತ್ಸವ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರ ಜೊತೆಗೆ ಕಾರ್ಯಕ್ರಮಗಳ ಒತ್ತಡ ಹೇಗಿದೆ ಕೇಳಿದ್ರೆ ನಮ್ಗೆ ಮೂರು ದಿವಸ ಸಾಕಾಗುದಿಲ್ಲ. ಸೊ ಒಂದು ದಿವಸ ಮುಂಚಿತವಾಗಿ ಇಪ್ಪತ್ತ್ ಮೂರಕ್ಕೆ ಕಾರ್ಯಕ್ರಮಗಳು ಆರಂಭ ಆಗ್ತದೆ. ಉತ್ಸವ ದಿನಾಂಕ ಕೇಳಿದ್ರೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಹಾಗೆ ಇರ್ತದೆ. ಇಪ್ಪತ್ತ್ ಮೂರನೇ ತಾರೀಕಿಗೆ ಮೇಜರ್ ಒಂದ್ ಎರಡು ಮೂರು ಕಾರ್ಯಕ್ರಮಗಳಂತೇಳಿ ಹೇಳಿದ್ರೆ, ಒಂದು ಕೊಚ್ಚಿನ್ ಶಿಪ್ ಯಾರ್ಡ್ ಅನ್ನುವಂಥ ಸಂಸ್ಥೆ ವೆಂಡರ್ ಡೆವಲಪ್ಮೆಂಟ್ ಅನ್ನುವಂಥ ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಉದ್ಯಮ ಮತ್ತು ಉದ್ಯೋಗ ಮಾಡ್ಲಿಕ್ಕೋಸ್ಕರ ಅವರು ಟ್ರೈನಿಂಗ್ ಕೊಡ್ತಾರೆ. ಅವರು ಬೇರೆ ಬೇರೆ ಇಲಾಖೆಗಳ ಮಾರ್ಗದರ್ಶನದೊಂದಿಗೆ ಆ ದಿನ ಬೈಂದೂರಿನಲ್ಲಿ ಮಾಡ್ತಾರೆ. ಮಳಿಗೆಗಳೆಲ್ಲ ತುಂಬಾ ಇರ್ತದೆ. ನಮ್ಗೆ ಇಪ್ಪತ್ನಾಲ್ಕಕ್ಕೆ ಆ ಕಾರ್ಯಕ್ರಮದ ಒತ್ತಡದಲ್ಲಿ ಉದ್ಘಾಟನೆಗಳಾಗ್ಲಿಕ್ಕಿಲ್ಲ. ಸೊ ಅದೆಲ್ಲವನ್ನು ಸಹಿತ ಆ ದಿವಸವೇ ಉದ್ಘಾಟನೆ ಮಾಡ್ತೇವೆ. ಈ ಸರ್ತಿ ಒಂದು ಶಸ್ತ್ರ ಮತ್ತು ಶಾಸ್ತ್ರ ಪ್ರದರ್ಶನ ಅಂತೇಳಿ ಒಂದು ದೆಹಲಿಯ ಒಂದು ಸಂಸ್ಥೆ, ಶಿವಾಜಿ ಅರಮನೆಯ ಮ್ಯೂಸಿಯಂ ಅಂತ ಹೇಳ್ಬೋದು, ಅಲ್ಲಿರುವ ವಸ್ತುಗಳನ್ನ ಅವರು ಉಪಯೋಗಿಸಿದ ಹತ್ತಾರು ಜನರೇಷನ್ ಉಪಯೋಗಿಸಿದ ಶಸ್ತ್ರಗಳನ್ನು ಪ್ರದರ್ಶನಕ್ಕೆ ಇಡ್ತಾರೆ. ಅದಕ್ಕೆ S P permission, D C permission, state government permission ಎಲ್ಲವೂ ಆಗಬೇಕು. ಅದೆಲ್ಲವನ್ನೂ ಮಾಡಿದ್ದೇವೆ. ಅವ್ರು ಸಹಿತ ಅದನ್ನು ತಂದು ಎಕ್ಸಿಬಿಷನ್ಗೆ ಇಡೋರಿದ್ದಾರೆ. ಹಾಗಾಗಿ ನಾನು ಕಾರ್ಯಕ್ರಮಗಳ ಬಗ್ಗೆ ಅದರ ವಿವರಣೆಗಳ ಬಗ್ಗೆ ಹೋಗುದಿಲ್ಲ, ಅದು ಸಾಮಾಜಿಕ ಮಾಧ್ಯಮದಲ್ಲಿ ಹೋಗ್ತಾ ಇರ್ತದೆ. ಮುಖ್ಯವಾದಂತ ಒಂದಷ್ಟು ವಿಷಯಗಳನ್ನು ಮಾತ್ರ ನಾನಿಲ್ಲಿ ಆ ಪ್ರಸ್ತಾಪ ಮಾಡಿದ್ದೇನೆ. ಅದ್ರ ಜೊತೆಗೆ ಇನ್ನೊಂದು ಅಗತ್ಯ ಅಂತೇಳಿ ಹೇಳಿದ್ರೆ ಬೆಂಗಳೂರಿನ ಸಂಕಲ್ಪ ತಂಡ. ಬೆಂಗಳೂರಿನ ಸಂಕಲ್ಪ ತಂಡ ಅಂತೇಳಿ ಹೇಳಿದ್ರೆ ಬೈಂದೂರಿಗರು ಬೆಂಗಳೂರಿನಲ್ಲಿರುವವರು, ಮತ್ತೆ ಅಲ್ಲಿ ಒಟ್ಟಾಗುವಾಗ Kundapura, ಬೈಂದೂರು, ಉಡುಪಿ ಎಲ್ಲ ಒಟ್ಟಾಗ್ತಾರೆ. ಒಟ್ಟೊಂದು ಸಂಕಲ್ಪ ತಂಡ ಬೆಂಗಳೂರು ಅಂತ ಮಾಡ್ಕೊಂಡಿದ್ದಾರೆ. ಶಿವಣ್ಣ ಅಂತೇಳಿ ಹೇಳಿ ನಮ್ಮ ಕರವೇಯ ಗೌರವಾಧ್ಯಕ್ಷರು, ಅವರು ಅದರ ನೇತೃತ್ವದಲ್ಲಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ, ಬೈಂದೂರಿನಲ್ಲಿ ಯಾರೂ ಸಹಿತ ಆರ್ಥಿಕ ಸಮಸ್ಯೆಯಿಂದ ಶಿಕ್ಷಣ ವಂಚಿತರಾಗಿದ್ದಾರೆ ಅಂತ ಕಿವಿ ಮೇಲೆ ಬೀಳಬಾರದು ಅನ್ನುವಂತ ಒಂದು ಸಂಕಲ್ಪ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಪ್ರತಿ ಗ್ರಾಮೋತ್ಸವದಲ್ಲಿ ಐದನೇ ವಿಷಯ ವಿದ್ಯಾರ್ಥಿ ವೇತನ ಇತ್ತು. ಒಂದೊಂದೇ ಆಯ್ಕೆ ಮಾಡಿ, ಎರಡೆರಡೇ ಆಯ್ಕೆ ಮಾಡಿ, ಆದ್ರೆ ಜೆನ್ಯೂನ್ ಆಯ್ಕೆ ಮಾಡಿ ನಾವು ಅದನ್ನ ಮುಂದೆ ಏನ್ ಮಾಡ್ಬೋದು ಅಂತ ನೋಡ್ತೇವೆ ಅಂತ ಅನ್ನುವಂಥದ್ದು ಹೇಳಿದ್ದಾರೆ. ನಾವೀಗ ಆಯ್ಕೆ ಮಾಡಿದ್ದೇವೆ, ಅವ್ರಿಗೆ ಹೆಸರು ಕೊಟ್ಟಿದ್ದೇವೆ, ಅವ್ರ ಕಡೆಯಿಂದ ಯಾರಾದ್ರೂ ಬರ್ತಾರೆ, ಜೆನ್ವಿನ್ ಅಂತೇಳಿ ಹೇಳ್ಬೇಕಲ್ಲ, ಯಾವುದೇ ರೀತಿಯ ಇನ್ಫ್ಲುಯೆನ್ಸ್ ಅಲ್ಲ ಅಂತ ಹೇಳಿ. ಹಾಗಾಗಿ ನೋಡಿ ಹೋಗುವಂತ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದಾರೆ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಸಾಂಕೇತಿಕವಾಗಿ ಒಂದಷ್ಟನ್ನ ಈ ಕಾರ್ಯಕ್ರಮದಲ್ಲಿ ಮಾಡ್ತಾರೆ. ಊರಿಗೆ ತಾವೇನಾದ್ರೂ ಮಾಡ್ಬೇಕು, ಅದರಲ್ಲಿಯೂ ಶಿಕ್ಷಣಕ್ಕೆ ಏನಾದ್ರೂ ಮಾಡ್ಬೇಕು ಅಂತ ಅವರು ಚರ್ಚೆ ಮಾಡಿಟ್ಟು ಮುಂದಿನ ವರ್ಷಕ್ಕೆ ಅಂತ ಇಟ್ಕೊಂಡಂತ ಒಂದು ವಿಶೇಷ ಏನು ಕೇಳಿದ್ರೆ, ಅವ್ರು ಹೇಳುದು ಇನ್ಸೂರೆನ್ಸಿನ ತುಂಬಾ ಸಮಸ್ಯೆ ಇದೆ ಅಂತ ಹೇಳುದು. ಆಯುಷ್ಮಾನ್ ಇದೆ, ಮತ್ತೊಂದಿದೆ, ಎಲ್ಲವೂ ಇದೆ. ಕೊನೆಗೂ ಆಸ್ಪತ್ರೆಯ ಬಿಲ್ ಕಟ್ಟಲಿಕ್ಕಾಗದೆ, ಪೇಷಂಟ್ ಅನ್ನು ಬಿಡಿಸ್ಲಿಕ್ಕಾಗದೆ ಇರುವ ವಿಷಯ ಸುಮಾರಿದೆ. ಹಾಗಾಗಿ ಇನ್ಸೂರೆನ್ಸಿಗೆ ನಾವೇನಾದ್ರೂ ಯೋಚನೆ ಮಾಡ್ತೇವೆ. ಈ ವರ್ಷ ಶಿಕ್ಷಣಕ್ಕೋಸ್ಕರ ಆ ವಿದ್ಯಾ ಬೆಳಕು ಇದನ್ನು ಮಾತ್ರ ಮಾಡ್ತೇವೆ, ಮುಂದಿನ ವರ್ಷ ಇನ್ಸೂರೆನ್ಸ್ ಮಾಡ್ತೇವೆ. ನಮಗ್ ಖುಷಿ ಏನು ಕೇಳಿದ್ರೆ, ಬೈಂದೂರು ಉತ್ಸವದ ಕಾರಣದಿಂದ ಬೈಂದೂರಿಗರು ಎಲ್ಲಿದ್ರು ಸಹಿತ ಊರಿಗೇನೋ ಮಾಡ್ಬೇಕು ಅನ್ನೋಂಥ ಭಾವನೆ ಬರ್ತಿದೆಯಲ್ಲ, ಇದು ನಮಗೆ ಸಮಾಧಾನದ ವಿಷಯ. ಇದೇ ಬೇಕಾಗಿತ್ತು ನಮಗೆ ಅಂತೇಳಿ. ಸೊ ಬರುವಂತ ಎಲ್ಲರನ್ನೂ ಎದುರುಗೊಳ್ಳುವ ಕಾರ್ಯಕ್ರಮ ಚೆನ್ನಾಗಿ ಮಾಡುವ, ಇದ್ರ ಜೊತೆಗೆ ಆ ಬೀಚ್ ಫೆಸ್ಟ್ ಸಹಿತ ಇರ್ತದೆ. ನಾವೀಗ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಯೋಜನೆ ಮಾಡಲಿಲ್ಲ. ನಮ್ಗೆ ಈಗಲೂ ಇಲ್ಲಿಂದ ಡೈವರ್ಟ್ ಆದ್ರೆ ನಮ್ಗೆ ಅಷ್ಟು ವಿಶ್ವಾಸ ಸಾಕಾಗ್ತಿಲ್ಲ. ಬಟ್ ಬೀಚ್ ಫೆಸ್ಟ್ ಇರ್ತದೆ, ಚೆನ್ನಾಗಿ ಆಲೋಚನೆ ಮಾಡಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಸೊ ಇದಿಷ್ಟು ನಿಮ್ಮ ಎದುರುಗಡೆ ಹೇಳಲಿಕ್ಕಿರುವಂತ ವಿಷಯ. ಉಳಿದಂತ ವಿಷಯಗಳನ್ನ ಎಲ್ಲರೂ ಗಣ್ಯರೆಲ್ಲರೂ ಜಯಂತ ಹುಬ್ಬಳ್ಳಿದಾರ್ ಮನೆಯಲ್ಲೇ ಒಂದು ಹತ್ತು ಮೀಟಿಂಗ್ಗಳಾಗಿದೆ. ಯಾಕಂದ್ರೆ ಬೈಂದೂರಿನ ಕೇಂದ್ರ ಅದು. ಅವ್ರು ಬೈಂದೂರಿನ ಬಗ್ಗೆ ಅವ್ರು ಎಷ್ಟು ಯೋಚನೆ ಮಾಡಿರ್ತಾರೆ ಅಷ್ಟನ್ನು ಮುಂದಕ್ಕೆ ತಗೊಂಡು ಹೋಗುವಂತ ಜವಾಬ್ದಾರಿ ಅವ್ರದ್ದು ಇರ್ತದೆ. ಅಲ್ಲಿ ನಿರಂತರ ಮೀಟಿಂಗ್ಗಳಾಗಿದೆ. ಬಟವಾಡಿ ಅವರು ಎಲ್ಲಾ ರೀತಿಯಿಂದ ಇಲಾಖೆಗಳು ಮತ್ತು ಎಲ್ಲರೂ ಸಮನ್ವಯವನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ, ಅನಿತಕ್ಕನವರು ಒಟ್ಟು ಈ ಮಹಿಳಾ ಸಬಲೀಕರಣ ಮತ್ತು ಸಂಜೀವಿನಿ ಸಂಘಗಳು, ಧರ್ಮಸ್ಥಳ ಸಂಘ, ಬೇರೆ ಬೇರೆ ಸ್ತ್ರೀ ಶಕ್ತಿ ಸಂಘಗಳು ಅವ್ರನ್ನೆಲ್ಲವನ್ನು ಜೋಡಿಸುವ ಕಾರ್ಯದಲ್ಲಿ ಅವ್ರ ನೇತೃತ್ವವನ್ನು ತಗೊಂಡಿದ್ದಾರೆ. ನಮ್ಮ ಸಂಚಾಲಕರಾದಂಥ ಗಣೇಶ್ ಆ, ಒಟ್ಟು ಬೈಂದೂರು ಉತ್ಸವದ ಪೂರ್ತಿ ಪಿಕ್ಚರ್ ಯಾರ ಹತ್ರ ಇದೆ, ಚಿತ್ರಣ ಯಾರ ಹತ್ರ ಇದೆ ಕೇಳಿದ್ರೆ ಗಣೇಶ್ ಹತ್ರ ಇದೆ. ಹಾಗೆ ಯಾರು ಹೇಳಿದ್ರು ಗಾಡಿ ಫುಲ್ ಲೋಡ್ ಆಗಿರ್ತದೆ ಅಂತ ಹೇಳಿ, ಯಾಕೆ ಕೇಳಿದ್ರೆ ಅಷ್ಟು ಕೆಲಸ ಅವ್ರ ತಲೆಯಲ್ಲಿ ಇದೆ ಅನ್ನುವಂಥದ್ದು. ಕಚೇರಿಗಳನ್ನೆಲ್ಲ ರಾಜಣ್ಣ ನೋಡ್ಕೋತಾರೆ. ಆ, ಇದೇ ರೀತಿ ಇನ್ನೂ ಹತ್ತಾರು ಜನ ಇದ್ದಾರೆ, ನಾನು ಈಗ ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ. ಬಟ್ ಎಲ್ಲರೂ ಸಹಿತ ಕಾರ್ಯಕ್ರಮ ಯಶಸ್ಸೊಂದೇ ಮುಖ್ಯ ಅನ್ನುವಂಥ ಕಲ್ಪನೆಯನ್ನು ಹೇಳಿರ್ತಾರೆ. ಸೊ ತಮಗೆಲ್ಲರ ಸಹಕಾರವನ್ನು ಕೇಳ್ತಾ, ಬೈಂದೂರು ಉತ್ಸವ ಯಾರ್ದೋ ಒಬ್ರಿಬ್ರದಲ್ಲ, ಬೈಂದೂರಿದದು. ತುಂಬಾ ಜನ ಹೇಳೋದು ಇದೆ, ಇಡೀ ಕ್ಷೇತ್ರದಲ್ವಾ ಅಂತ ಹೇಳಿ. ಯಾಕಂದ್ರೆ ಬೆಂಗಳೂರಿನಲ್ಲಿದ್ದವರು ಈ ಬಾರಿ ಆ, ಆಯಾ ಗ್ರಾಮದ ಉತ್ಸವಕ್ಕೆ ರೀತಿ ಕೇಳ್ತಾರಂತೆ, ಇಲ್ಲ ಅದು ಕ್ಷೇತ್ರದ ಉತ್ಸವ. ಸೊ ಬೈಂದೂರು ಕೇಂದ್ರಿತವಾಗಿ ಮಾಡಿದ್ದೇವೆ. ಎಲ್ರಿಗೂ ಸಹಿತ ಸಹಕಾರವನ್ನ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ.